ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್. ಜೈ ಭೀಮ್. ಚಂದನ್ ಕುಮಾರ್ ಅವರನ್ನು ಮರಣಾಂತಿಕವಾಗಿ 16ನೇ ತಾರೀಕು ಹೋದ ತಿಂಗಳು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಂಥ ಕೊಲೆಗಡಕರನ್ನ ACP ಆಗಲಿ, ಸರ್ಕಲ್ ಆಗಲಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಆಗಲಿ ಬಂಧಿಸಲ್ಲ. ಅದರಲ್ಲಿ ಯಾರೋ ಒಂದು ಕೇವಲ ಒಂದು ಈ ಅಮಾಯಕರನ್ನ ಮತ್ತು ಅವ್ರ ಜೊತೆ ಲಾಂಗ್ಗಳು ಮಚ್ಚಲು ತಂದು ಕೊಟ್ಟವರು ಒಂದು ನಾಲ್ಕೈದು ಜನಗಳನ್ನ ಬಂಧಿಸ್ತಾರೆ. ಅದರಲ್ಲಿ ಒಬ್ಬ ರಂಗಪ್ಪ ಅನ್ನೋನು ಅವನು ಮಚ್ಚಲ್ಲಿ ಹೊಡೆದಿದ್ದಾನೆ, ಅವನೊಬ್ಬನು ಬಂಧಿಸವ್ರೆ. ಇನ್ನು ಇವನು ಇನ್ನೊಬ್ಬನು ಮಚ್ಚಲ್ಲಿ ಹೊಡೆದಂಥ ಅವನು 420 ಮಂಜ A1 ಬಂಧಿಸಿಲ್ಲ. ಅವನನ್ನು ಅಯೋಧ್ಯೆಯಲ್ಲಿ ಹಿಡಿತಾರೆ, ತಿರ್ಗಾ ಬಿಟ್ಟು ಕಳಿಸ್ಬಿಡ್ತಾರೆ. ಅವನ ಹತ್ರ ಒಳ್ಳೆ ದುಡ್ಡು ಗಳಿಸ್ಕೊಂಡ್ಬಿಡ್ತಾರೆ. ಯಾಕೆ ನಮ್ಮಿಂದ ಇವ್ರಿಗೆ ಪೊಲೀಸವ್ರಿಗೆ ದುಡ್ಡು ಕೊಡೋಂಥ ಲಾಭಗಳಾಗ್ತದೆ. ನಾವು ಅವ್ರನ್ನ ಕಂಪ್ಲೇಂಟ್ ಕೊಡೋದು, ಅವ್ರನ್ನ ದಿಗ್ಲಿಕ್ಸ್ಬಿಟ್ಟು ದುಡ್ಡು ಕಿತ್ಕೊಂಡು ಓಡೋಕೆ ಬಿಟ್ಬಿಟ್ಟು ಕಳಿಸ್ಬಿಡೋದು. ತಿರ್ಗಾ ಆಮೇಲೆ ತಿರ್ಗಾ ನಾವೀಗ ಹೋರಾಟ ಮಾಡೋದಕ್ಕೆ ತಿರ್ಗಿ ಇವತ್ತು ಎಲ್ಲ ಇನ್ನೊಂದು ಸರಿ ಹಿಡಿದ್ಬಿಟ್ಟು ಇನ್ನೊಂದಷ್ಟು ದುಡ್ಡು ಇಸ್ಕೊಂಡು ಅವ್ನು ಓಡಿಸ್ಬಿಡು, ಆಮೇಲೆ ಹೆಣ್ಸಿಬಲ್ ಬೇಲ್ ಸಿಕ್ಬಿಡ್ತಾರೆ, ಏನ್ರಿ ಮಾಡೋಕ್ಕಾಗಲ್ಲ ಅಂತೇಳಿ ನಮಗೆ ದಿಕ್ಕು ತಪ್ಪಿಸೋದು ಈ ಪೊಲೀಸರು. ಈ ಥರ ಮಾಡ್ತಾವ್ರೆ. ಆಮೇಲೆ ಇದು ಎರಡನೇ ಬಾರಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಮೂರನೇ ಬಾರಿ CM ಅವ್ರ ಮನೆ ಮುಂದೆನೇ ಅಲ್ಲೇ ಕುತ್ಕೊತೀವಿ ನಾವು. ಬರೋ ಶುಕ್ರವಾರ ಹಬ್ಬ ಗಿಬ್ಬ ಏನು ನೋಡೋಕೆ ಹೋಗಲ್ಲ ನಾವು. ಅದೇ ದಿನ ಶುಕ್ರವಾರನೇ ನಾವು ಅಷ್ಟರೊಳಗಡೆ ಎಲ್ಲರನ್ನು ಬಂಧಿಸಿ ಜೈಲು ಕಟ್ಟಿಲ್ಲ ಅಂದರೆ ನಾವು ಪರಮೇಶ್ವರ್ ಅವ್ರ ಮನೆ ಮುಂದೆ ಹೋರಾಟ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಕುತ್ಕೊತೀವಿ. ಅವ್ರು ನಮ್ಮನ್ನು ಬಂಧಿಸ್ತಾರ ಬಂಧಿಸಲಿ, ಯಾಕಂದರೆ ಅವ್ರಿಗೆಲ್ಲ ಅಧಿಕಾರ ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಇದಿದೆ, ಮಾಡಲಿ, ನಮ್ದೇನಿದಿಲ್ಲ. ಯಾಕಂದರೆ ಹೋರಾಟದ ನಾವು ನ್ಯಾಯ ಕೇಳೋಕೆ ಹೋಗ್ತಾ ಇರೋದು. ಅವ್ರು ಪರಮೇಶ್ವರ್ಗೂ ಮೂರನೇ ಸರಿ ನಾನು ಮನವಿ ಕೊಟ್ಟಿದ್ದೀನಿ, ಇದು ನಾಲ್ಕನೇ ಸರಿ ಕೊಡ್ತಾ ಇದ್ದೀವಿ. ಈಗ ಬಂದಿಲ್ಲ ನಾವು ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಅವ್ರ ಮನೆ ಮುಂದೆನೇ ನಾವಿನ್ನು ಏನನ್ನ ಮಾಡ್ಕೊಂಡು ವಿಶೇಷ ತಗೊಂಡು ಸಾಯಂತ ಪರಿಸ್ಥಿತಿಯಾಗಿ ಹೋಗೋಣ, ಅದಕ್ಕೆ ಅಲ್ಗಂಡು ನಾವು ಹೋಗೋಣ. ಆವಾಗ ಅವ್ರಿಗೆ ಸಮಾಧಾನ ಆಗಲಿ. ಯಾಕಂದರೆ ನಾವು ನ್ಯಾಯ ಕೇಳೋಕೆ ಹೋಗ್ತೀವಲ್ಲ, ನ್ಯಾಯ ಕೇಳೋಕೆ ಹೋದ್ರೆ ಇವ್ರಿಗೆಲ್ಲ ಆಗಲ್ಲ. ಇನ್ನೇನು ಮಾಡ್ಬೇಕು ನಾವು? ನನ್ನ ಮಗ ಈಗ ಪಾಪ ಎರಡು ಕಣ್ಣುಗಳು ಕಳ್ಕೊಂಡು ಇವತ್ತು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾಯಿದ್ದಾನೆ. ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಎಲ್ಲಿ ನಾವು ತಗೊಂಬಂದು ಮಾಡಬೇಕು? ಇದೆಲ್ಲ ಬೇಕಾಯ್ತು ನಮಗೆ? ನಾವು ಕೂಲಿ ಮಾಡ್ಕೊಂಡು ತಿನ್ನೋ ಜನ, ನಮ್ಗೆ ಎಲ್ಲಿ ಬರ್ತದೆ ದುಡ್ಡುಗಳು? ನಾವು ಯಾವ ರೀತಿ ಮಾಡ್ಬೇಕು ನಾವು? ಇವರು ಈ ಪೊಲೀಸ್ ಅಧಿಕಾರಿಗಳು ನಾಚಿಕೆ ಆಗೋದು ಬೇಡವಾ? ಇಂಥ ನೊಂದಂಥ ಕುಟುಂಬದವರಿಗೆ ನ್ಯಾಯ ಕೊಡ್ತೀರಾ? ಆ ACP ಬಂದಾಗಿನಿಂದ ಒಂದು ಅಟ್ರಾಸಿಟಿ ಮೀಟಿಂಗ್ ಕರೆದಿಲ್ಲ. ಒಂದು SCಗಳು ಗಂಟ್ರೆನೇ ಆಗಲ್ಲ ಅವ್ರಕ. SCಗಳು ಅಂದ್ರೆ ಏನೋ ಅವ್ರಿಗೆ ಹುಲಿ ಹಿಂಡ್ದಂಗೆ ಆಗುತ್ತೇನೋ. ಯಾವ ನೋಡು real estate, real estate, real estate. ನೋಡಿ ಫೋಟೋದಲ್ಲಿದ್ದಾರೆ ಇವ್ರು ಕೊಲೆಗಡಕರು. ಅಲ್ಲೆಲ್ಲ ಆ ಕೊಲೆಗಡಕರನ್ನ ಬಂದ್ಸೋಕೆ ಇವ್ರಿಗೆ ಇದಾಗ್ತಾಯಿಲ್ಲ. ಅದರಿಂದ ನಾವು ಇವತ್ತು ಹೋರಾಟವನ್ನು ನಂಬ್ಕೊಂಡಿದ್ವಿ. ಈ ಹೋರಾಟಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ಸಿಕ್ಕಿಲ್ಲ ಅಂದರೆ ಬರೋ ವಾರ ನಾವು CM ಹೋಗೋನು ಮನವಿ ಕೊಡ್ತೀವಿ, ಮತ್ತು ಆಮೇಲೆ ನಮ್ಮ ಪರಮೇಶ್ವರನ ಮನೆ ಮುಂದೆ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಈಗ ಮಂಜು ಜೊತೆ ಪೊಲೀಸ್ ಇಲಾಖೆಯವರೇ ಶಾಮೀಲಾಗಿದ್ದಾರೆ.
100% ಅವ್ರು ಶಾಮೀಲಾಗಿಲ್ಲ ಅಂದರೆ ಅವ್ರಿಗೆ ಅವನು ಯಾವಂದ್ರೆ ಅವ್ನು 20ರಿಂದ 30 ಕೇಸ್ಗಳಿದೆ ಅವನ ಮೇಲೆ. ಅವನೊಬ್ಬ 420 ಕಳ್ಳ, ಅವನಿಗೆ ದಿಗ್ಲಿ ಬಿದ್ಕೊಂಡು ಪೊಲೀಸರು ಇದು ಮಾಡ್ತಾರೆ. ನನಗೆ ನಾಚಿಕೆ ಆಗ್ತದೆ ರೀ. ಇವ್ರು ಪೊಲೀಸ್ ವ್ಯವಸ್ಥೆ ಮಾಡ್ತಾರೋ ಇಲ್ಲ ಹೆಣ್ಮಕ್ಳ ಹತ್ರ ಕೈಗಳು ಬಳೆ ತೊಟ್ಕೊಂಡಿದ್ದಾರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ವ್ಯವಸ್ಥೆಯಿಂದ ಏನಿರಬೇಕಿದು? ಈಗ ನಮ್ಮ ಕರ್ನಾಟಕ ಪೊಲೀಸ್ ಯಾವ ಥರ ಇರಬೇಕು? ಎಂತೆಂಥವನ್ನ ಹಿಡಿದು ಬಿಸಾಕ್ತಾರೆ, ಇವನು ಯಾವ ಅಂದ್ರೆ ಇವನು ಹಿಡಿಯೋಕ್ಕಾಗಲ್ಲ ಅಂತೇಳಿ. ನಾವು ಈಗ ಹೋರಾಟ ಮಾಡೋದಕ್ಕೆ ಅವನ ಹತ್ರ ಹೋಗಿ ಹಿಡ್ಕೊಂಬಿಟ್ಟು ಕಾಸು ಇಸ್ಕೊಂಡು ಹೋಗ್ಬಿಟ್ಬಿಡೋದು. 100% ಮಾಡ್ತಾರೆ. 20 ಕೇಸ್ಗಳಲ್ಲಿ ಇದುವರೆಗೂ ಒಂದು ಸರಿ ಬಂಧಿಸಿಲ್ಲ ಅವನ್ನ, ಬಂಧಿಸೇ ಇಲ್ಲ, ಇದರಲ್ಲಿ ಬಂಧಿಸಿಲ್ಲ. ಅವ್ರು ಬಂದ್ಸರ ನಮ್ಗೆ ನಂಬಿಕೆನೇ ಇಲ್ಲ, ಬಂದ್ಸೋನ್ ಬಿಟ್ಬಿಟ್ಟವ್ರಲ್ಲ.
ಹಿಡ್ದಂಗ್ ಮಾಡಿ ಅವ್ರನ್ನ ಕಳಿಸೋ ವ್ಯವಸ್ಥೆ ಏನಾದರೂ ನಡೀತಾ ಇದೆ?
100% ನಡೀತಾ ಇದೆಯಲ್ಲ, ಅದಕ್ಕೆಲ್ಲ ನಾವು ಹೋರಾಟ ಮಾಡ್ತಾ ಇರೋದು. ಇಲ್ಲಾಂದ್ರೆ ನಮ್ಗೇನು ಇದು ಮಾಡೋದು? ನಿನ್ನೆ ಎಲ್ಲ ಮೊನ್ನೆ ಬೇರೆ ಬೇರೆ ಹತ್ರ ಮಾತಾಡಿದ್ದೆ ನಾನು, ವಾಟ್ಸಪ್ಪಲ್ಲಿ ಮಾತಾಡ, ಅವ್ರು ಯಾರು ಮಾತಾಡಿದ್ರು ಅವ್ರು ನಾನು ಮಾತಾಡೋದು, ನನ್ನ ಹತ್ರ ರಹಸ್ಯದ ವಿಡಿಯೋ ಇದೆ ನನ್ನ ಹತ್ರ, ನಾನು ಕೊಡ್ತೀನಿ ಯಾರ ಹತ್ರ ಮಾತಾಡೋನು ಏನಂತೇಳಿ. ಇವೆಲ್ಲ ನಮಗೆ ಮಾಹಿತಿ ಬರೋದು, ನಿಮ್ಗೆ ಬರಲ್ವಾ? Police intelligence report second second ನಿಮ್ಗೆ ಗೊತ್ತಾಗುತ್ತಲ್ಲ, ಯಾಕೆ ಗೊತ್ತಾಗಲ್ಲ ನಿಮಗೆ? ಇವೆಲ್ಲ ಇದ್ಕೊಂಡು ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು?
ಸರ್, ಇವತ್ತು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಕಾನೂನು ಇಷ್ಟು ಬಲಿಷ್ಠವಾಗಿದ್ರೂ ಕೂಡ ಒಬ್ಬ ಅಪರಾಧಿಗೆ ಇಡೀ ಇಲಾಖೆನೇ ಒಂದು ಶರಣರಾಗೋದಂದ್ರೆ ಏನು?
ಸಂವಿಧಾನವಾಗಿ ಬದ್ಧವಾದಂಥ ಕಾನೂನುಗಳು ಕರೆಕ್ಟಾಗಿದ್ದಾವೆ. ಅದನ್ನು ಬಳಕೆ ಮಾಡೋಕೆ ಇವರು ಸರಿಯಾಗಿ ಓದಿರಲ್ಲ, ಕಾಸುಗಳು ಕೊಟ್ಟು ಪಾಸ್ಗಳು ಮಾಡ್ಕೊಂಡು ಬಂದಿರೋರು ಇವರು. ಅಂಬೇಡ್ಕರ್ ಸಂವಿಧಾನ ಯಾರು ಕರೆಕ್ಟಾಗಿ ಓದಿರ್ತಾನೋ ಅವನು ಒಬ್ಬ ಲೀಡ್ರು, ಅವನೊಬ್ಬ ಅಧಿಕಾರಿ. ಅವ್ರು ಓದಿಲ್ಲ ಅಂದರೆ ಡಮ್ಮಿನೇ. ಈ ಅಲ್ಲಿಲ್ಲೇ ಎಕ್ಸಾಮ್ಗಳು ಕಲ್ತಂದಾಗ ಎಕ್ಸಾಮ್ಗಳು ಬರೆದ್ಬಿಟ್ಟು ಆಮೇಲೆ ಡೂಪ್ಲಿಕೇಟ್ ಮಾಡಿ ಕಾಪಿ ಹೊಡ್ಕೊಂಡು ಬರ್ತಾರೆ ಅಂಥ ಅಧಿಕಾರಿಗಳು ಇವರು. ಖಡಕ್ ಅಧಿಕಾರಿಗಳಾದರೆ ನಮ್ಮ ಇವರು ಆಲೋಕ್ ಕುಮಾರ್ ಇದ್ದಾರೆ, ಮಂಜು ಇವರು ಲಾಸ್ಟ್ ಟೈಮ್ ರಂಗಪ್ಪ ಅವರು ಇದ್ದರು, ಒಳ್ಳೊಳ್ಳೆ ಆಫೀಸರ್ಸ್ಗಳಿದ್ರು. ಎಂದೆಂದು ACPಗಳಿಲ್ಲ ನಮ್ಮ ಕೈಲಿ. ನಾನು ರೇವಣ್ಣ ಸಿದ್ದಯ್ಯನವ್ರ ಕಾಲದಿಂದ ನಾನು ಹೋರಾಟಗಾರ, ನಾನು ಆವತ್ತಿನಿಂದ ಹೋರಾಟ ಮಾಡ್ಕೊಂಬಂದೆ. ಎಂದೆಂದು ಅಧಿಕಾರಿಗಳಿಲ್ಲ. MC ನಾರಾಯಣಗೌಡರು ಇರಲಿಲ್ವಾ, ನಮ್ಮ ಎಂದೆಂದವ್ರು ಅಧಿಕಾರಿಗಳಿರಲಿಲ್ಲ. ಅವ್ರ ಕೈಗಳಿಗೆಲ್ಲ ನಾವು ಕೆಲಸ ಮಾಡ್ಕೊಂಡು ಹೋಗಲಿಲ್ಲ, ಎಂತೆಂಥ ಕೆಲಸ ಮಾಡ್ತಾ ಇಲ್ಲ. ಈಗ ಬಂದಿರೋದು IAS IPS ಆಫೀಸರ್ಗಳು ಎಲ್ಲಿ ಬೇಕು ಎಲ್ಲರೂ ನಮಗೆ ಗೊತ್ತಿ ಪರಿಚಯ ಇರೋಂತಾರೆ. ನಮ್ಮ ಮನುಚೇತನ್ ಸಾಹೇಬ್ರಿಲ್ಲ, ಮತ್ತು ಆಮೇಲೆ ನಮ್ಮ ಗಿರೀಶ್ ಸಾಹೇಬ್ರಿಲ್ವಾ, ಇಲ್ಲ ನಮ್ಮ ಮತ್ತೊಬ್ಬರು ಮೊನ್ನೆ ಸುಮಾರು ಜನ ಇದ್ದಾರೆ. ಅವ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ನಮಗೂ ಒಂಥರ ಇದಾಗುತ್ತೆ, ಸಂತೋಷ ಪಡ್ಬೇಕು ನಾವು. ಯಾಕಂದರೆ ಒಳ್ಳೆ ಕೆಲಸ ಮಾಡೋ ಅಧಿಕಾರಿಗಳು ವಿರೋಧ ಹೇಳಿದ್ರೆ ನಮಗೇನು, ಅವ್ರ ವಿಚಾರ ಹೇಳಿದ್ರೆ ನಮಗೇನು ಕೆಟ್ಟದೇನಾಗಲ್ಲ, ಒಳ್ಳೇದು ಮಾಡಲಿ. ಎಂಥ ಅಧಿಕಾರಿಗಳು ಇವ್ರು ಯಾಕೆ ಬಂದಿಲ್ಲ? ಈ ಬಾಗ್ಲೂರು ಪೊಲೀಸ್ ಸ್ಟೇಷನ್ ಏರ್ಪೋರ್ಟ್ ಪಕ್ಕದಲ್ಲೆಲ್ಲ ದಾನ್ಲೆ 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 ಇಟ್ಕೊಂಡಿದ್ರೆ ನಾವೇನು ಮಾಡಬೇಕು? ಅದು ಅವೆಲ್ಲ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಹಿಂಗೆ ಇದ್ದರೆ ನಮ್ಮ ಬರೋ ಶುಕ್ರವಾರ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಸರ್, ಈಗ ಪರಮೇಶ್ವರ್ ಅವ್ರಿಗೆ ಆಲ್ರೆಡಿ ಮೂರು ಸಾರಿ ತಾವು ಲೆಟರ್ನ ಕೊಟ್ಟಿದ್ದೀನಿ ಅಂತ ಒಂದು ಮಾತು ಹೇಳಿದ್ರಿ.
3 ಸರಿ ಕೊಟ್ಟಿದ್ದೀವಿ. ಆಮೇಲೆ ಅವ್ರ PS ಅವರು ಬಂದ್ಬಿಟ್ಟು ಇವ್ರಿಗೆ ನಮ್ಮ DCPಗೂ ಫೋನ್ ಮಾಡಿ ಹೇಳಿದ್ದಾರೆ, ನನ್ನ ಮುಂದೆನೆ ಮುನ್ರಾಜ್ ಅವ್ರು ನೋಡ್ರಿ ಅಂತಂದು ಹೇಳೋರೆ. ಹೇಳಿದ್ರು ಸಹ ಇವ್ರು ಮಾಡಿಲ್ಲ ಅಂದರೆ ಗೃಹ ಮಂತ್ರಿಗಳಿಗೊಂದು ಗೌರವ ಬೇಡವಾ? ಅವ್ರ PS ಅವ್ರು ಕೇಶವಮೂರ್ತಿ ಸರ್ ನಾನು ತುಂಬ ಆತ್ಮೀಯರು, ನಮ್ಗೆ ಬೇಕಾಗಿರೋರು ನನಗೆ. ಅವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ರು ಸಹ ಇವ್ರು ಮಾಡಿಲ್ಲ ಅಂದರೆ ಏನು ಮಾಡ್ಬೇಕು ಹೇಳಿ ನಾವು?
ಓಕೆ, ಮಾಧ್ಯಮದ ಮೂಲಕ ಪರಮೇಶ್ವರ್ ಅವ್ರಿಗೆ ಏನು ರಿಕ್ವೆಸ್ಟ್ ಮಾಡ್ತೀರಾ?
100% ಬಂದಿ ಸ್ವಾಮಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಬನ್ನಿ ಸ್ವಾಮಿ ಅಂತ ಕೇಳ್ತೀವಿ. ಅವ್ರು ಬಂದಾಗ ಅವಕಾಶ ಮಾಡಿಕೊಡಿ, ಆದೇಶ ಮಾಡಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಬೇರೆ ಕಡೆ ಹೋಗಿ ಬೇರೆ ಯಾರು ಬಂದು ಕೆಲಸ ಮಾಡಲಿ ಅಂತ ಕೇಳ್ತೀವಿ. ಇನ್ನೇನು ಕೇಳೋಣ? ನೀವು ಅಂಬೇಡ್ಕರ್ ಸಿದ್ಧಾಂತ ಫಾಲೋಅಪ್ ಮಾಡೋರು, ಭಗವಾನ್ ಬುದ್ಧರ ಅನುಯಾಯಿಗಳು ನೀವು. ಎಲ್ಲ ವಿಚಾರದಲ್ಲಿ ಹೇಳಿದ್ರೆ ಎಲ್ಲಾನು ಗೊತ್ತಿದೆ. ನೀವೊಬ್ಬ ಡಾಕ್ಟ್ರು, ಎಲ್ಲ ವಿಚಾರ ನಿಮ್ಗೆ ಗೊತ್ತಿದೆಯಲ್ಲ, ಈ ವಿಚಾರ ನಿಮ್ಗೆ ಗೊತ್ತಾಗಲ್ವಾ? ಒಬ್ಬ ದಲಿತನ ಕಗ್ಗೊಲೆ ಮಾಡೋರಂದ್ರೆ ನೀವು ದಲಿತರಾಗಿ ನಿಮಗೆ ಬೇಜಾರಾಗಲ್ಲ ಏನು ಸ್ವಾಮಿ ಪರಮೇಶ್ವರ್ ಸಾಹೇಬ್ರೆ? ಬೇಜಾರಾಗಲ್ವಾ ನಿಮಗೆ? ನಾವೇನು ನಿಮ್ಗೆ ಅನ್ಯಾಯ ಮಾಡಿದ್ದೀವಾ? ಇಲ್ಲ ನಾವೇ ನಿಮ್ಮ ವಿರುದ್ಧವಾಗಿ ಇದು ಮಾಡ್ತಾವೆ? ನಮ್ಮ ನ್ಯಾಯಕ್ಕೋಸ್ಕರ ನಿಮ್ಗೆ ಕೇಳ್ತಾ ಇದ್ದೀವಿ ಸ್ವಾಮಿ. ನೀವು ಗೃಹ ಮಂತ್ರಿಗಳು, ನೀವು ಭಾರತ ಸಂವಿಧಾನ ಓದ್ಕೊಂಡು ಭಾರತ ಸಂವಿಧಾನದ ಅಡಿಯಲ್ಲಿ ನೀವು ರಿಸರ್ವೇಷನ್ನಲ್ಲಿ ನೀವು ಗೃಹ ಮಂತ್ರಿಗಳಾಗಿರೋರು, ನೀವು ಮಾಡಿ ದಲಿತರಿಗೆ ನ್ಯಾಯ ಯಾಕೆ ಮಾಡಬಾರ್ದು ನೀವು? ನಿಮ್ಗಿಲ್ಲೂ ಆರ್ಡರ್ಸ್ ಇಲ್ವಾ? Political power is master key ಅಂತ ಇದನ್ನ ನೀವು ಪೊಲಿಟಿಕಲ್ ಪವರ್ ಯೂಸ್ ಮಾಡ್ಕೊಂತ ಇರೋದು.
ಈಗ ಈಗ ಹೇಳ್ದಂಗೆ ನಮ್ಮ ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರೆಲ್ಲ ವಿಷಯ ತಿಳಿಸಿದ್ದಾರೆ. ಈಗ ಏನು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾನೂನು ಭಾರಿ ಸುವ್ಯವಸ್ಥೆ ಕೆಟ್ಟಿದೆ, ಹದಗೆಟ್ಟಿದೆ. ಆದ್ದರಿಂದ ತಾವು ಇವತ್ತೊಂದು ದಿವಸ ಏನು ಒಬ್ಬ ದಲಿತಗರ ಯುವಕನ ಮೇಲೆ ಮರಣಾಂತಿಕ ಹಲ್ಲೆ ನಡೆದಿದೆ. ಹಲ್ಲೆ ಬಗ್ಗೆ ಇವತ್ತು ಪೊಲೀಸ್ ಠಾಣೆಯಲ್ಲಿ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ. ಇವತ್ತು ಅವ್ರಿಗಾಗಿರ್ಬೋದು, ನಾಳೆ ನಮಗಾಗ್ಬೋದು, ಇನ್ನೊಬ್ರಿಗಾಗ್ಬೋದು. ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತು ಕೂಡಲೇ ಅವ್ರನ್ನ ಬಂಧಿಸಿ ಅದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ನಾನು ಕೇಳ್ತಾ ಇದ್ದೀನಿ.
ಹಲ್ಲೆ ನಡೆದು ಈಕೆ ಒಂದು ತಿಂಗಳಾಯ್ತಾ ಬಂತು. ಇದುವರೆಗೂ A1 A2 ಆರೋಪಿಗಳನ್ನಾಗಲಿ ಇನ್ನೂ ಒಂದು ಸುಮಾರು ಒಂದು 10 ಜನ 12 ಜನ ಬಂಧಿಸಬೇಕು. ಹಾಗಾಗಿ ಇದುವರೆಗೂ ಇನ್ನೂ ಬಂಧಿಸಿಲ್ಲ. ಬಟ್ ಅವರು ಸಿಕ್ಕಿದ್ದಾರೆ, ಕೆಲವರು ಹಾಗೆ ತಪ್ಪಿಸ್ಕೊಂತಾರೆ ಅಂತ ಹೇಳ್ತಾರೆ. ಬಟ್ ಅವ್ರು ವಾಟ್ಸಪ್ ಕಾಲ್ಗಳಲ್ಲಿ ಈಗೆಲ್ಲ ಬೇರೆಯವ್ರ ಊರಲ್ಲಿ ಬೇರೆಯವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದಾರೆ. ಆದರೂ ಅವ್ರನ್ನ ಇದುವರೆಗೂ ಬಂಧಿಸೋಕ್ಕಾಗಲಿಲ್ಲ ಅಂದರೆ ಇನ್ನೆಷ್ಟು ವ್ಯವಸ್ಥಿತವಾಗಿದೆ ಕಾನೂನು. ಹಾಗಾಗಿ ಆದಷ್ಟು ಬೇಗ ಬಂಧಿಸಿ ಚಂದನ್ ಕುಮಾರ್ ಅವ್ರ ನ್ಯಾಯ ಸಿಗಬೇಕು ಅಂತ ನಾನು ನಮ್ಮ ತಮ್ಮ ಎಲ್ಲರಲ್ಲೂ ಕೇಳ್ಕೊಳ್ತೀನಿ.
ಬೇಕೇ ಬೇಕು. ಅಂಬೇಡ್ಕರ್, ಅಂಬೇಡ್ಕರ್.